ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಪ್ರಪಂಚದ ಅತ್ಯಂತ ದುಬಾರಿ ಹಣ್ಣುಗಳಲ್ಲಿ ಒಂದಾದಂತಹ macadamia ಹಣ್ಣು ಅಥವಾ ಕಾಯಿಯ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಈ ಬೆಳೆಯ ಮಹತ್ವ, ಬೆಳೆಸುವ ರೀತಿ, ಬೇಕಾದಂತಹ ಹವಾಗುಣ, ಮಣ್ಣು, ನೀರಿನ ಪೂರೈಕೆ, ತೋಟ ಮಾಡಲು ತಗಲುವ ಖರ್ಚು ವೆಚ್ಚಗಳು, ಗಳಿಸಬಹುದಾದಂತಹ ಆರ್ಥಿಕ ಲಾಭಗಳು, ಬರಬಹುದಾದಂತಹ ರೋಗಗಳು, ಔಷಧಿಗಳು, ತಳಿಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದನ್ನು ಆರಂಭಿಸುವುದಕ್ಕಿಂತ ಮೊದಲು ನಮ್ಮ ವಿಡಿಯೋ ಮಾಡಲು ಪಡುವ ಶ್ರಮಕ್ಕೆ ಪ್ರತಿಯಾಗಿ ಕೃಷಿ ಪ್ರಿಯರಾದ ತಾವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸುವರೆ ಕೇಳಿಕೊಳ್ತಿದ್ದೇನೆ. ಇದರಿಂದ ನಮಗೆ ಇನ್ನೂ ಉತ್ತಮವಾದ ವಿಡಿಯೋ ಮಾಡುವರೆ ಉತ್ತೇಜನ ಸಿಗುವಂತಾಗ್ತದೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ macadamia ಅತ್ಯಂತ ರುಚಿಕರವಾದ ಮತ್ತು ಪೌಷ್ಟಿಕವಾದಂತಹ ಹಣ್ಣು ಅಥವಾ ಕಾಯಿಯಾಗಿದ್ದು, ವಿದೇಶಗಳಲ್ಲಿ ಭಾರಿ ಬೇಡಿಕೆ ಇರುವುದರಿಂದ ಗಾತ್ರ ಮತ್ತು ಕ್ವಾಲಿಟಿಗೆ ಅನುಸಾರವಾಗಿ ಸುಮಾರು 2000ದಿಂದ 4000 ರೂಪಾಯಿ ಬೆಲೆ ಇದ್ದು ಉತ್ತಮ ಲಾಭ ಗಳಿಸಬಹುದಾದಂಥ ಕೃಷಿಯಾಗುತ್ತದೆ. ಇದು ಮೂಲತಃ ಆಸ್ಟ್ರೇಲಿಯಾ ದೇಶದ ಹಣ್ಣಾಗಿದ್ದು, ಮುಖ್ಯವಾಗಿ ವಿಯೆಟ್ನಾಂ, ಥೈಲ್ಯಾಂಡ್ ಮತ್ತು ಈ ಕೆನ್ಯಾಗಳಂತಹ ದೇಶಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಯಶಸ್ವಿಯಾಗಿ ಬೆಳೆಸಿಕೊಂಡು ಉತ್ತಮವಾದ ಎಕ್ಸ್ಪೋರ್ಟ್ ಮಾಡುತ್ತಿದ್ದಾರೆ. ಇತ್ತೀಚೆಗೆ ನಮ್ಮ ದೇಶದಲ್ಲಿಯೂ ಯಶಸ್ವಿಯಾಗಿ ಬೆಳೆಸಲಾಗುತ್ತಿದ್ದು, ಮುಖ್ಯವಾಗಿ ಇದನ್ನು ಸಮುದ್ರ ತೀರ ಪ್ರದೇಶಗಳಲ್ಲಿ ಉತ್ತಮವಾಗಿ ಬೆಳೆಸಿಕೊಳ್ಳಬಹುದಾಗಿದೆ. ದಕ್ಷಿಣ ರಾಜ್ಯಗಳಾದಂತಹ ಕೇರಳ, ಕರ್ನಾಟಕ, ತಮಿಳುನಾಡು ಮತ್ತು ಒರಿಸ್ಸಾಗಳಂತಹ ರಾಜ್ಯಗಳಲ್ಲಿ ಉತ್ತಮವಾಗಿ ಬೆಳೆಸಲಾಗ್ತದೆ. ಇದನ್ನು ಬೆಳೆಸಬೇಕಾದ್ರೆ ಸಾಧಾರಣ 20ರಿಂದ 30 ಡಿಗ್ರಿ ಸರಾಸರಿ ತಾಪಮಾನ ಬೇಕಾಗ್ತದೆ. ಸಾಧಾರಣ ಒಂದು 2-3 ದಿನಗಳ ಮಟ್ಟಿಗೆ ತಾಪಮಾನ ಏರುಪೇರಾದರೂ ತೊಂದರೆಯಾಗುವುದಿಲ್ಲ. ಇದಕ್ಕೆ ಬೇಕಾದಂತಹ ಮಣ್ಣಿನ ಬಗ್ಗೆ ಹೇಳುವುದಾದ್ರೆ, pH value 5ರಿಂದ 7 ಇದ್ದ ಮಣ್ಣು ಇದಕ್ಕೆ ತುಂಬಾನೇ ಯೋಗ್ಯವಾಗಿರ್ತದೆ. ನೀರಿನ ಬಗ್ಗೆ ಹೇಳುವುದಾದ್ರೆ, ಡ್ರಿಪ್ ಇರಿಗೇಷನ್ ಅಂದ್ರೆ ಹನಿ ನೀರಾವರಿಯು ಉತ್ತಮವಾಗಿರ್ತದೆ. ಈ ಮಲ್ಚಿಂಗ್ ಮಾಡುವುದು ಕೂಡ ಇದಕ್ಕೆ ತುಂಬಾನೇ ಉಪಯೋಗಕಾರಿಯಾಗಿರ್ತದೆ. ಇದರ ಬೇಸಾಯಕ್ಕೆ ಯೋಗ್ಯವಾದ ಅಂತರದ ಬಗ್ಗೆ ಹೇಳುವುದಾದರೆ, ಸಾಧಾರಣ ಒಂದು ಗಿಡದಿಂದ ಗಿಡಕ್ಕೆ 12 ಅಡಿ ಮತ್ತೆ ಸಾಲಿಂದ ಸಾಲಿಗೆ 24 ಅಡಿ ಅಂತರ ನೀಡಬೇಕಾಗ್ತದೆ. ಈ ಅಂತರದಲ್ಲಿ ನಾಟಿ ಮಾಡಿದಲ್ಲಿ ಒಂದು ಎಕರೆ ಪ್ರದೇಶದಲ್ಲಿ ಸುಮಾರು ಒಂದು 140ರಿಂದ 150 ಗಿಡ ನೆಡಬಹುದಾಗಿದೆ. ನಾಟಿ ಮಾಡುವಾಗ 1 × 1 × 1 ಅಂದ್ರೆ 1 ಅಡಿ 1 ಅಡಿ ಉದ್ದ, 1 ಅಡಿ ಅಗಲ ಮತ್ತೆ 1 ಅಡಿ ಆಳದ ಹೊಂಡ ಮಾಡಿಕೊಂಡು ಸಾಕಷ್ಟು ಪ್ರಮಾಣದಲ್ಲಿ ಎರೆಹುಳು ಗೊಬ್ಬರ ಅಥವಾ ಹಳೆಯ ಹಟ್ಟಿ ಗೊಬ್ಬರವನ್ನು ಹಾಕಿ ನಾಟಿ ಮಾಡಿಕೊಳ್ಬೇಕಾಗ್ತದೆ. ಇದರಲ್ಲಿ ಬರುವಂತಹ ತಳಿಗಳ ಬಗ್ಗೆ ಹೇಳುವುದಾದರೆ ಟೆಟ್ರಾಫಿಲಾ ಮತ್ತೆ ಇಂಟಗಿರಿಫಿಲಾ ಪ್ರಮುಖವಾದವಾಗಿದ್ದು, ಇದರಲ್ಲಿ ಉತ್ತಮ ಗಾತ್ರದ ಮತ್ತು ಉತ್ತಮ ಕ್ವಾಲಿಟಿಯ ಕಾಯಿಗಳನ್ನು ನಾವು ಪಡೆದುಕೊಳ್ಬಹುದಾಗಿದೆ. ಇಲ್ಲಿ ನಾವು ಮುಖ್ಯವಾಗಿ ಈ ವಿ ಗ್ರಾಫ್ಟೆಡ್ ಮಾಡಿದ ಗಿಡ ಅಥವಾ ಈ ಏರ್ ಲ್ಯಾರಿಂಗ್ ಅಂದ್ರೆ ಗೂಟಿ ಕಸಿ ಮಾಡಿದ ಗಿಡಗಳನ್ನು ಬಳಸಬೇಕಾಗ್ತದೆ. ಅದರಲ್ಲಿಯೂ ವಿ ಗ್ರಾಫ್ಟೆಡ್ ಗಿಡಗಳು ತುಂಬಾನೇ ಯೋಗ್ಯವಾಗುತ್ತದೆ. ಮತ್ತು ಈ ಗಿಡ ಸ್ವಲ್ಪ ಮಟ್ಟಿಗೆ ದುಬಾರಿಯಾಗಿದ್ದರೂ, ಅಂದರೆ ಕೆಲ ಕಡೆಗಳಲ್ಲಿ 1000ದಿಂದ 1200 ರೂಪಾಯಿಗೆ ಮಾರಾಟವಾಗ್ತದೆ. ಇಲ್ಲಿ ಗ್ರಾಫ್ಟೆಡ್ ಗಿಡಗಳನ್ನು ನಾಟಿ ಮಾಡಿದಲ್ಲಿಯೂ ಸುಮಾರು ಒಂದು 4-5 ವರ್ಷ ನಾವು ಇಳುವರಿಗಾಗಿ ತಾಳ್ಮೆಯಿಂದ ಕಾಯಬೇಕಾಗ್ತದೆ ಮತ್ತು ಹೆಚ್ಚಿನ ಕಾಳಜಿ ವಹಿಸಿ ಗಿಡಗಳ ಆರೈಕೆ ಮಾಡಿಕೊಳ್ಬೇಕಾಗ್ತದೆ. ಇಲ್ಲಿ ತಾಳ್ಮೆಯೇ ಮುಖ್ಯವಾಗುತ್ತದೆ. ತಾಳಿದವನು ಬಾಳಿಯಾನು ಎನ್ನುವಂತೆ ಈ ತಾಳ್ಮೆಯಿಂದ ನೋಡಿಕೊಂಡ್ರೆ ಇಳುವರಿ ಆರಂಭವಾದಾಗ ಹೆಚ್ಚಿನ ಲಾಭವನ್ನು ನಾವು ಖಂಡಿತವಾಗಿಯೂ ಗಳಿಸಿಕೊಳ್ಬಹುದಾಗಿದೆ. ಮಿತ್ರರೇ, ಇದು macadamia ಗಿಡ ಮತ್ತೆ ಅದರ ಬೆಳೆಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇದರಲ್ಲಿ ನಿಮಗೇನಾದರೂ ಸಂದೇಹಗಳಿದ್ದರೆ ಅಥವಾ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ಅವಶ್ಯಕವಾಗಿ ಮಾಹಿತಿಗಳನ್ನು ಒದಗಿಸುವರೆ ಪ್ರಯತ್ನಿಸಲಾಗುವುದು. ನಿಮ್ಮ ಅಮೂಲ್ಯವಾದ ಸಮಯ ವ್ಯಯಿಸಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.